ಸರ್, ಈಗ ಈ ಸಿಬಿಲ್ಲು, ಪಾನ್ ಕಾರ್ಡು, ಈಗ ನೀವೆಲ್ಲ ಹೇಳಿದ್ದು ಒಂದು ರೀತಿ ಒಂಥರ ಬಹಳ ಚಂದ ಕಾಣಿಸ್ತ ಚಂದ ಚಂದ ಕಾಣಿಸ್ತು ಮಾತು. ಅದು ಬೇರೆ, ನೀವು ಕಾಮರ್ಸ್ನವರಾದರೂ ಕೂಡ ಅತ್ಯುತ್ತಮವಾದ ಕನ್ನಡವನ್ನು ಬಳಸಿದ್ದೀರಾ, ಎಲ್ಲರಿಗೂ ಅರ್ಥ ಆಗುವ ಹಾಗೆ. ಆದರೆ ಉದಾಹರಣೆಗೆ ನಾನೇ ಒಬ್ಬ ಪದವೀಧರ ಅಂದ್ಕೊಳ್ಳಿ ಸರ್. ನಾನು ಒಬ್ಬ BCom ಮಾಡಿದವನು, BCom LLB ಮಾಡಿದವನು. ನಾನು ಒಂದು ಯಾವುದೋ ಒಂದು ಉದ್ಯೋಗಕ್ಕೆ ಕೈ ಹಾಕಿ ನಾನು ಸಾಲ ತೊಗೋತೀನಿ, 1 ಲಕ್ಷ ಸಾಲ ತೊಗೋತೀನಿ. ಆದರೆ ಬದಲಾದ ಒಂದು ಕಾಲ ಇದರಲ್ಲಿ ಅದರಲ್ಲಿ ನಾನು ಯಶಸ್ವಿ ಆಗೋದಿಲ್ಲ. ಸೊ ಕೊನೆಗೊಂದು ಒಳ್ಳೆಯ ಒಂದು ಅಪಾರ್ಚುನಿಟಿ ಸಿಗತ್ತೆ ನನಗೆ. ಆವಾಗ ಮತ್ತೆ ನನಗೆ ದುಡ್ಡು ಬೇಕಾಗತ್ತೆ. ಸೊ ಬ್ಯಾಂಕ್ನವರು ಈ ಥರದ ನಿಯಮಗಳನ್ನು ಹಾಕಿ ನನಗೆ ಲೋನ್ ಕೊಡದಿದ್ರೆ ಏನು ಮಾಡೋದು ಸರ್? ಏನು ದಾರಿ ಏನು ಸರ್ ಅದಕ್ಕೆ?
ಇಲ್ಲ, ಅಲ್ಲಿ ನೀವು ಸ್ವಲ್ಪ ತಪ್ಪು ಗ್ರಹಿಕೆ ಆಗಿದೆ ಅಂತ ನನ್ನ ಅರ್ಥ, ನನ್ನ ಭಾವನೆ.
ಹಾಂ ಹಾಂ ಹಾಂ
ಯಾವುದೇ ಒಬ್ಬ ಮನುಷ್ಯ ತಾನು ಶುರು ಮಾಡಿದ ಎಲ್ಲ ವ್ಯವಹಾರಗಳಲ್ಲೂ ಗೆಲ್ಲಲೇಬೇಕು ಅಂತನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಅತ್ಯಂತ ದೊಡ್ಡ ಉದ್ಯಮಿಗಳನ್ನೇ, ನೀವು ಅಂಬಾನಿ ಅದಾನಿ ಅಂತವರನ್ನೇ ನೋಡಿದರೂ ಕೂಡ ಅವರ ಕೆಲವು ವ್ಯವಹಾರಗಳು ಫೇಲ್ಯೂರ್ ಆಗಿದೆ, ಕೆಲವು ವ್ಯವಹಾರಗಳು ಸಕ್ಸಸ್ ಆಗಿದೆ.
ಹೌದು. ಹಾಂ
ಹಾಗಾಗಿ ಇಲ್ಲಿ ಕೂಡ ಬ್ಯಾಂಕಿನವರಾಗಲಿ ಅಥವಾ ಸರ್ಕಾರ ಆಗಲಿ, ಯಾವಾಗಲೂ ಪ್ರಾರಂಭಿಕ ಹಂತದಲ್ಲಿ ಯಾವುದೇ ಒಬ್ಬ ಉದ್ಯಮಿ, ಯಂಗ್ ಉದ್ಯಮಿ, ಯುವ ಉದ್ಯಮಿ ಬಂದಾಗ ಅವರಿಗೆ ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು ಕೊಡ್ತಾರೆ. ಮೊದಲನೇದಾಗಿ ಅವರು ಯಾವ ಉದ್ಯೋಗ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಪ್ರೋಗ್ರಾಮ್ಗಳಿದೆ, ಮಾಹಿತಿಗಳನ್ನು ಕೊಡ್ಲಿಕ್ಕೆ ಪ್ರೋಗ್ರಾಮ್ ಇದೆ, ಅವರಿಗೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಅನೇಕ ರೀತಿಯ ಚಾನೆಲ್ಗಳನ್ನು ಪ್ರೊವೈಡ್ ಮಾಡಿಕೊಡ್ತಾರೆ.
ಹಾಂ ಹಾಂ
ಹಾಗೆ ಈ ಪೋರ್ಟಲ್ಗಳನ್ನು ಅವರಿಗೆ ಫ್ರೀಯಾಗಿ ಮಾಡಿಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಇದು ಮಾಡಿದೆ. ಅಂತ ಮಿಕ್ಕಿ ನಿಮ್ಮದು ಯಾವುದೋ ಒಂದು ವ್ಯವಹಾರದಲ್ಲಿ ಸೋಲಾಗಿದೆ ಅಂದ್ರೆ ಯಾವ ಸೋಲು ಪರ್ಮನೆಂಟ್ ಅಲ್ಲ, ಮತ್ತೆ ಏಳಲಿಕ್ಕೆ ಅವಕಾಶಗಳಿದ್ದೇ ಇದೆ. ನಿಮ್ಮ ಸೋಲಿನ ಕಾರಣಗಳನ್ನು ಹುಡುಕಿ ಮತ್ತೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅವರಿಗೆ ಹೇಳಿದರೆ 2-3 ಅವಕಾಶಗಳನ್ನ, ಒಬ್ಬ ಮನುಷ್ಯ ಒಂದು ಸಾರಿ ಸೋಲಾದರೆ ಅವನು ಪೂರ್ತಿಯಾಗಿ ಸೋಲು ಅನ್ನೋದು ಭಾವಿಸೋದಿಲ್ಲ, ಇವನ್ ಬ್ಯಾಂಕರ್ಸ್ ಕೂಡ ಆ ರೀತಿ ಮಾಡೋದಿಲ್ಲ. ಅದು ಸೋಲಲ್ಲ, ಹಿನ್ನಡೆ.
ಹಾಂ ಹಾಂ
ಹಾಗಾಗಿ ಅದನ್ನ ಮತ್ತೆ ರೀಫೈನಾನ್ಸಿಂಗ್ ಸ್ಕೀಮ್ ಮಾಡ್ತಾರೆ, ರೀಶೆಡ್ಯೂಲಿಂಗ್ ಮಾಡ್ತಾರೆ, ಪ್ರಾಡಕ್ಟ್ ಮಿಕ್ಸ್ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ, ಮತ್ತೆ ಅವರ product line, industry line change ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಅದನ್ನು ಏನಾಗತ್ತೆ ಅಂದ್ರೆ ನಿಮ್ಮಲ್ಲಿ ಒಂದು ಭರವಸೆ ಅವರಿಗೆ ನೀಡಬೇಕು, ನಿಮಗೆ ಕೊಟ್ಟಂತಹ ಫಂಡ್ಸ್ ಏನಿದೆ ಅದು ಡೈವರ್ಷನ್ ಆಗಿಲ್ಲ, ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ದೀರೋ ಅದೇ ಉದ್ದೇಶಕ್ಕೋಸ್ಕರ ಬಳಸಿದಿರಿ, ದುರ್ಬಳಕೆ ಆಗಿಲ್ಲ, ಯಾವುದೇ ನಿಧಿಯ ಅನ್ಯೋಪಯೋಗ ಆಗಿಲ್ಲ, ಡೈವರ್ಷನ್ ಆಫ್ ಫಂಡ್ಸ್ ಆಗಿಲ್ಲ.
ದುರ್ಬಳಕೆ ಆಗಿಲ್ಲ ಅನ್ನೋದು. ಹಾಂ ಹಾಂ ಹಾಂ
ನೀವು ತಗೊಂಡಿರುವಂತದ್ದು ಮನೆ ಕಟ್ಟಲಿಕ್ಕೆ ಅಂತ ಮಾಡಿದ್ದು ಮಗಳ ಮದುವೆ, ಈ ರೀತಿ ಡೈವರ್ಷನ್ ಆಫ್ ಫಂಡ್ಸ್ ಆಯ್ತು ಕೂಡ ಫೇಲ್ಯೂರ್ ಆಗೋ ಚಾನ್ಸಸ್ ಇದೆ. ಅದೇ ನೀವು ಯಾವ ರೀತಿಗೆ ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ದೀರೋ ಅದೇ ಉದ್ದೇಶಕ್ಕೆ ಬಳಸ್ಕೊಂಡಿದ್ದೀರಿ ಅಂತ ಪ್ರೂವ್ ಆದ್ರೆ ಅವರು ರೀಫೈನಾನ್ಸಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಬ್ಯಾಂಕ್ನಲ್ಲೂ ಕೂಡ ಇಂತಹ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಇದಾವೆ. ಒಂದು ಸಾರಿ ಸೋತಿರುವಂತಹ ವ್ಯಕ್ತಿಗೆ ಮತ್ತೆ ಫೈನಾನ್ಸ್ ಮಾಡಿದಾಗ ಅವರ ಮತ್ತು ಉದ್ಯಮಿಗಳ ಬಾಂಧವ್ಯ ಜಾಸ್ತಿ ಹೆಚ್ಚು ನಿಕಟ ಆಗತ್ತೆ, ಮತ್ತಷ್ಟು ಉದ್ಯಮಿಗಳು ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ಅವರು ಕಂಡುಕೊಂಡಂತಹ ಅನುಭವಯುಕ್ತ ಇದು ಅನುಭವ ಅದು. ಹಾಗಾಗಿ ಯಾವತ್ತೂ ಒಂದು ಫೇಲ್ಯೂರನ್ನ ಫೇಲ್ಯೂರ್ ಅಂತ ಪರಿಗಣಿಸೋದಿಲ್ಲ ಯಾವುದೇ ಆರ್ಥಿಕ ಸಂಸ್ಥೆ ಆಗಲಿ. ಮತ್ತೊಂದು ಅವಕಾಶ, ಮತ್ತೊಂದು ಅವಕಾಶ ಕೊಡ್ತಾರೆ. ಆದರೆ ಎಲ್ಲಿ ಪ್ರಾಮಾಣಿಕತೆಯ ಕೊರತೆ ಆಯಿತು, ಸುಳ್ಳು ಹೇಳಲಿಕ್ಕೆ ಅಥವಾ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅನ್ಯೋಪಯೋಗ ಮಾಡಿದ್ದನ್ನು ಮುಚ್ಚಿಡ್ಲಿಕ್ಕೆ ಹೋದ್ರಿ, ಆವಾಗ ನಿಮ್ಮ ಬ್ಯಾಂಕಿನ ವ್ಯವಹಾರಗಳಿಗೆ ತೊಂದರೆ ಆಗಬಹುದು. ಅದು ಮಾಡಬಾರ್ದು ಅನ್ನೋದಷ್ಟೇ. ಯಾಕಂದ್ರೆ ಈಗ ಕೂಡ ಕರೋನಾ ಸಮಯದಲ್ಲೇ ನಿಮ್ಗೆ ಉದಾಹರಣೆ ಹೇಳಬೇಕು ಅಂದ್ರೆ, ಕರೋನಾ ಸಮಯದಲ್ಲಿ ಅನೇಕ ವ್ಯಕ್ತಿಗಳಿಗೆ, ಅನೇಕ ಉದ್ಯಮಿಗಳಿಗೆ, ಅನೇಕ ವಾಣಿಜ್ಯ ವ್ಯವಹಾರಗಳಿಗೆ ಹಿನ್ನಡೆ ಆದಾಗ ಒಂದು ಹಾಲಿಡೇ ಕೊಟ್ಟರು, ಪೇಮೆಂಟ್ ರೀಪೇಮೆಂಟ್ ಹಾಲಿಡೇ, ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ಗೆ ಹಾಲಿಡೇ ಕೊಟ್ಟರು, ಮತ್ತೆ ರೀಫೈನಾನ್ಸ್ ಮಾಡಿದ್ರು, ಆಮೇಲೆ ರೀಶೆಡ್ಯೂಲಿಂಗ್ಗೆ ಸೆಂಟ್ರಲ್ ಗೌರ್ಮೆಂಟ್ RBI ಮೂಲಕನೇ ಅದಕ್ಕೆಲ್ಲದಕ್ಕೂ ಅವಕಾಶ ಕೊಡ್ತು. ಅನೇಕ ಸಾವಿರ ಕೋಟಿ ರೂಪಾಯಿಗಳನ್ನು ಅದಕ್ಕೋಸ್ಕರ ಫಂಡಿಂಗ್ ಕೊಡ್ತು. ಹಾಗಾಗಿ ಮತ್ತೆ ಅನೇಕರು ಚೇತರಿಕೆಯನ್ನು ಕಂಡುಕೊಳ್ಳಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಹಿನ್ನಡೆ ಸೋಲಲ್ಲ, ಹಿನ್ನಡೆಯನ್ನ ನಾವು ಮತ್ತೆ ಮುಂದೆ ಬರಲಿಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.